Dharwad breaking. ರಿಯಲ್ ಎಸ್ಟೇಟ್ ದ್ವೇಷಕ್ಕೆ ಬಿದ್ದ ವ್ಯಕ್ತಿಯ ಹೆಣ. ರಿಯಲ್ ಎಸ್ಟೇಟ್ ವಿಚಾರಕ್ಕೆ ವ್ಯಕ್ತಿಯ ಬರ್ಬರ ಕೊಲೆ. ಗರಗ ಪೊಲೀಸ್ ಠಾಣೆಯ 100 ಮೀಟರ್ ಅಂತರದಲ್ಲಿ ಚಾಕುವಿನಿಂದ ಚುಚ್ಚಿ ಬರ್ಬರ ಕೊಲೆ. ಧಾರವಾಡ ತಾಲೂಕಿನ ಗರಗ ಗ್ರಾಮದಲ್ಲಿ ಬರ್ಬರ ಕೊಲೆಯಾಗಿದೆ. ರಿಯಲ್ ಎಸ್ಟೇಟ್ ಉದ್ಯಮಿ ಗಿರೀಶ ಕರಡಿಗುಡ್ಡ 45 ಎಂಬುವವರ ಬರ್ಬರ ಕೊಲೆಯಾಗಿದೆ. ಗಿರೀಶ್ನ ಸೊಸೆ ಧಾರವಾಡ ಎಸ್ಪಿ ಕಚೇರಿಯಲ್ಲೇ ಹವಾಲ್ದಾರ ಆಗಿ ಕೆಲಸ ಮಾಡುತ್ತಿದ್ದ ಮಹಿಳಾ ಪೊಲೀಸ್ ಪೇದೆ. ಪೊಲೀಸರ ಕುಟುಂಬದಲ್ಲೇ ವ್ಯಕ್ತಿಯ ಕೊಲೆ. ಮನೆಯಲ್ಲಿ ಯಾರೂ ಇಲ್ಲದೆ ವೇಳೆ ಚಾಕು ಮತ್ತು ಮಾರಕಾಸ್ತ್ರಗಳಿಂದ ಬರ್ಬರವಾಗಿ ಕೊಲೆ ಮಾಡಿದ ದುಷ್ಕರ್ಮಿಗಳು. ಮಧ್ಯಾಹ್ನ ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಮಲಗಿದ್ದಾಗಿ ಕೊಲೆಯಾಗಿದೆ. ಮನೆಯ ಹಿತ್ತಲು ಬಾಗಿಲಿನಿಂದ ಬಂದು ಕೊಲೆ ಮಾಡಿ ಪರಾರಿಯಾದ ದುಷ್ಕರ್ಮಿಗಳು. ಸ್ಥಳಕ್ಕೆ SP Gopala Byakod, ASP Baramani, CPI Sameer Mulla ಭೇಟಿ. ಶ್ವಾನದಳ, ಬೆರಳಚ್ಚು ತಜ್ಞರಿಂದ ಕೃತ್ಯ ನಡೆದ ಸ್ಥಳದಲ್ಲಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಆರೋಪಿಗಳಿಗಾಗಿ ಪೊಲೀಸರ ಹುಡುಕಾಟ ನಡೆಸುತ್ತಿದ್ದಾರೆ. ಗರಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ. ಆರೋಪಿಗಳ ಶೋಧನೆಗಾಗಿ ಎರಡು ತಂಡ ರಚನೆ ಮಾಡಿದ ಎಸ್ಪಿ. ಆದಷ್ಟು ಬೇಗ ಆರೋಪಿಗಳನ್ನ ಪತ್ತೆ ಹಚ್ಚಲಾಗುವುದು ಎಂದ ಎಸ್ಪಿ ಗೋಪಾಲ ಬ್ಯಾಕೋಡ ತಿಳಿಸಿದರು. ರಫೀಕ್ ಮುಲ್ಲಾ, ಸನಾ ಸುದ್ದಿವಾಹಿನಿ.
ಇವತ್ತು ಸಾಯಂಕಾಲ 5 ಗಂಟೆಗೆ ನನಗೆ ಫೋನ್ ಬಂತು. ನಾನು ಧಾರವಾಡದಲ್ಲಿ ಮನೇಲಿದ್ದೆ. ಫೋನ್ ಬಂತು. ಫೋನ್ ಬಂದ ತಕ್ಷಣ ಅವನು ನಮ್ಮ ಅಣ್ಣ, ಅವನು ಯಾರಿದ್ದಾಗಲ್ಲ, ಅವನ ಮಗಳು ಅಳ್ಕೊಂತ ಫೋನ್ ಮಾಡಿಲ್ಲ ನನಗೆ. ಮಾಡಿದ ತಕ್ಷಣ ನನಗೇನೋ ಕೆಟ್ಟಾಗಿದೆ ಅಂತ ಗೊತ್ತಾಯಿತು. ಗೊತ್ತಾಗಿ ಇಮಿಡಿಯೇಟ್ ಅಲ್ಲಿಂದ ಹೊರಟೆ ನಾನು. ಬಟ್ ಇದಾಗಿರೋದು ಸಾಯಂಕಾಲ 4 ಗಂಟೆಗೆ ಒಂದು ಮನೆ ಕಟ್ತಾ ಇದ್ದಾನೆ ಅವನು ಅಲ್ಲಿ ಹೊಸದಾಗಿ. ಆ ಮನೆ ಸೈಟಲ್ಲಿದ್ದ. 4 ಗಂಟೆಗೆ ಅಲ್ಲಿಂದ ಚಹಾ ಕುಡಿದು ಮನೆಗೆ ಬಂದಿದ್ದಾನೆ. ಹೊಸ ಈ ಬಾಡಿಗೆದ ಮನೆಗೆ ಬಂದಿದ್ದಾನೆ. ಇಲ್ಲಿ ಮನೇಲಿ ಯಾರೂ ಇರಲ್ಲ.
ಮಕ್ಕಳು ಸ್ಕೂಲಿಗೆ ಇರ್ತವೆ. 5 ಗಂಟೆ 5 ನಿಮಿಷಕ್ಕೆ ಮಗಳು ಬಂದಿದ್ದಾಳೆ. ಫಸ್ಟು ಬಂದು ಫಸ್ಟ್ ಬಾಡಿ ನೋಡಿದ್ದೆ ಅವಳು. ಮನೆ ಬಾಗಿಲು ಹಾಕಿಲ್ಲ. ಆಮ್ಯಾಗ ಯಾವುದೇ ಥರ ದುಡ್ಡು ಗಿಡ್ಡು ಏನೂ ಹೋಗಿಲ್ಲ. ಮನೇಲಿ ಬಂಗಾರ ದುಡ್ಡು ಏನೂ ಹೋಗಿಲ್ಲ. ಇಂಟೆನ್ಷಲಿ ಹೊಡೆದಿದ್ದಾರೆ, ಇಂಟೆನ್ಷಲಿ ಹೊಡೆದಾರೆ, ಏನೋ ಇದು ಮಾಡಿ ಹೊಡೆದಾರೆ. ಆಮೇಲೆ ಅವಳು ಫೋನ್ ಮಾಡಿದ ಮೇಲೆ ನಾವು ಬಂದ್ವಿ. ನಾವು ಬಂದು ಬಾಡಿ ನೋಡ್ತೀವಿ, ಪೂರ ರಕ್ತದ ಮುಳುಗನೆ ಬಿದ್ದಿತ್ತು ಬಾಡಿ ಅದು. ಸೊ ಇವಾಗ ಏನು ಮಾಡೋದು?
ಅಲ್ಲ, ಮೊದಲು ಯಾರ ಜೊತೆ ಜಗಳ ಅದು ಹಿಂಗೆ ಏನಾರ ವ್ಯವಹಾರ,
ಹೆಂಗಿದ್ರು, ಏನ್ರ ಅವ್ರ ವ್ಯವಹಾರ?
ಏನೂ ಜಗಳ ಇಲ್ಲ ಸರ್. ನಮ್ಮ ಮನೆತನದಲ್ಲಿ ಇವತ್ತಿನವರೆಗೂ ಯಾರು ಯಾರಿಗೂ ಜಗಳಾಡಿಲ್ಲ.
ಆಮೇಲೆ ಹಣದ ವ್ಯವಹಾರ ಅದು ಏನಾದ್ರು ಅಲ್ಲ, ಯಾರು ಇವ್ರು ಯಾರಾದ್ರು
ಹಣದ ವ್ಯವಹಾರದ್ದು ಏನಿಲ್ಲ.
ನಿಮ್ಮ ಜೊತೆ ಏನಾರ ಹೇಳ್ಕೊಂಡಿದ್ರ
ಕೊಟ್ಟಿದ್ದು?
ಇಲ್ಲ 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 ಇಲ್ಲ.
ಮುಂಚೆ ವ್ಯವಹಾರ ಯಾರಿಗೇನ್ರ?
ಲಾಸ್ಟ್ ಒಂದು 6 ತಿಂಗಳಿಂದ ಒಂದು ಸಣ್ಣ ಚಿಕ್ಕ ಪುಟ್ಟ ಘಟನೆ ಆಗಿದ್ದು ಧಾರವಾಡದಲ್ಲಿ. ಅದು ಬಿಟ್ಟರೆ ಬೇರೆ ಏನಿಲ್ಲ.
ಇದರ ಘಟನೆ ಧಾರವಾಡದ ಅಂದ್ರೆ ಹಣದ್ದು
ಸರಿ ಬಾಯ್, ತುಂಬ ಚಲೋ ಬಾಯ್ ಆತು, ತುಂಬ ಚಲೋ ಬಾಯ್ ಆತು. ಹಾಂ ಆತು, ಅದು 24 ಮೈ. ಹಣದ ಗಿನ್ನದ್ದು ಏನಿಲ್ಲ ಸರ್. ಅವನು ಒಳ್ಳೆಯ ಬಿಸ್ನೆಸ್ ಮನ್, ಒಳ್ಳೆ ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡಿದ್ದವನು. ಅದರಲ್ಲಿಯೂ ಏನೂ ಒಂದು ಅವನಿಗೆ ಇದಿಲ್ಲ, ವಿರೋಧಿಗಳಂತ ಯಾರೂ ಇಲ್ಲ ಅವರಲ್ಲಿ. ಆಮೇಲೆ ನಮ್ಮ ಫ್ಯಾಮಿಲಿಯಲ್ಲಿ ಈ ಥರ ಆಗಿದ್ದು ಇದೇ ಫಸ್ಟು.
ಇಲ್ಲ, ಸಣ್ಣ ಪುಟ್ಟ ಘಟನೆ ಆಗಿತ್ತು ಅಂದ್ರೆ ಧಾರವಾಡದಾಗ ಏನು?
ಸಣ್ಣ ಪುಟ್ಟ ಘಟನೆ ಅಂದರೆ ಏನೋ ಮದುವೆಗೆ ಹೋಗಿದ್ರು, ಅಲ್ಲೇನೋ ಜಗಳ ಆಗಿತ್ತೊಂದು. ಸೊ ಆ ಜಗಳ ಆದಾಗ ನಾನು ಇಲ್ಲಿ ಬೇರೆ ಕಡೆ ಇದ್ದೆ, ಬೇರೆ ಸ್ಟೇಷನಲ್ಲಿ. ನನಗೆ ಫೋನ್ ಮಾಡಿದ, ನೀಲಪ್ಪ 112 ಫೋನ್ ಮಾಡು, ಪೊಲೀಸ್ ಬರ್ತಾರೆ ಅಂತ ಹೇಳಿದೆ. ಪೊಲೀಸ್ ಬಂದು ಅವನಿಗೆ ಅವ್ರು ಯಾರು ಗಲಾಟೆ ಇತ್ತು ಅವ್ರನ್ನ ಕರ್ಕೊಂಡು ಹೋಗಿ ವಾರ್ನ್ ಮಾಡಿ ಕೈ ಬಿಟ್ಟಿದ್ರು. ವಾರ್ನ್ ಮಾಡಿ ಕೈ ಬಿಟ್ಟಿದ್ರು ಅವನ್ನ.
ಅದೇನು ಹಣದ ವಿಷಯದಾಗ?
ಹಣದ ವಿಷಯ ಏನೂ ಇಲ್ಲ, ಹಣದ ವಿಷಯ ಏನೂ ಇಲ್ಲ, ಹಣದ ವಿಷಯ ಏನೂ ಇಲ್ಲ. ಸುಮ್ಮನೆ ಊರಲ್ಲಿ ಈ ಥರ ಸೊ ಒಂದು ಫ್ರೆಂಡ್ಶಿಪ್ಪಲ್ಲಿ ಇದಿರುತ್ತಲ್ಲ, ಸೊ ಹಂಗೇನೋ ಆಗಿ ಒಬ್ಬ ಅವನಿಗೇನೋ ಒಂದು ಇವನಿಗೇನೋ ಒಂದು ಏನೋ ಆಗಿತ್ತದು. ಸಣ್ಣ ವಿಷಯ ಅದು, ಅದೇನು ದೊಡ್ಡ ವಿಷಯ ಅಲ್ಲ.
ಆಮೇಲೆ ಏನು ಘಟನೆ ಅಂತವು ಹೌದೇನಿಲ್ಲ?
ಆಮ್ಯಾಗ ಅಂತ ಏನು ಘಟನೆ ಆಗಿಲ್ಲ. ಇಲ್ಲ ಇಲ್ಲ ಇಲ್ಲ.
ನಿಮ್ಮ ಹೆಸರು?
ಮೃತ್ಯುಂಜಯ ಅಂತ.
ವಿಸಿಟ್ ಮಾಡಿ.
ಇವತ್ತು
ಕೆಳಗಡೆ.
ಸಂಜೆ ನಮ್ಮ ಗರಗ್ ಠಾಣಾ ವ್ಯಾಪ್ತಿ ಒಬ್ಬರದು ಮರ್ಡರ್ ಆಗಿದ್ದ ಮಾಹಿತಿ ಬಂತು. ಸಂಬಂಧಪಟ್ಟಂಗೆ ಅವ್ರ ಹೆಸರು ಗಿರೀಶ್ ಕರಡಿಗುಡ್ಡ ಅಂತೇಳಿ, ಸುಮಾರು 49-50 ವರ್ಷ ಏಜ್ ಇದೆ. ಅವ್ರ ಮನೆಯಲ್ಲಿನ ಅವ್ರಿಗೆ ಸ್ಟ್ಯಾಬ್ ಮಾಡಿ ಇಂಜುರಿಂದ ಅಲ್ಲೇ ಬ್ಲೀಡಿಂಗ್ ಆಗಿ ಮರ್ಡರ್ ಆಗಿದೆ. ಈ ಸಂಬಂಧಪಟ್ಟಂಗೆ ನಾವು ತನಿಖೆ ಕೈಗೊಂಡಿದ್ದೇವೆ.
ಏನು ಸರ್ ರೀಸನ್ ಏನಂತ ಗೊತ್ತಾಗಿದೆ ಸರ್?
ರೀಸನ್ ಸರ್?
ಪ್ರಾಥಮಿಕ ತನಿಖೆ
ರೀಸನ್ ಈಗಲೇ ಏನು ಗೊತ್ತಾಗಿಲ್ಲ ನಮಗೆ. ನಾವು ಮುಂದೆ ತನಿಖೆಯಲ್ಲಿ ನೋಡ್ಬೋದು.
ಎದರಲ್ಲಿ ಹೊಡೆದಾರ ಸರ್?
ಈಗ ಶಾರ್ಪ್ ಆಬ್ಜೆಕ್ಟ್ ಯೂಸ್ ಆಗಿದ್ದಾವೆ, ಇದೇ ಪರ್ಟಿಕ್ಯುಲರ್ ಅಂತ ಹೇಳೋಕ್ಕಾಗಲ್ಲ. ಶಾರ್ಪ್ ಆಬ್ಜೆಕ್ಟ್ ಯೂಸ್ ಮಾಡಿದ್ದಾರೆ.
ಸರ್, ಇದು ನೋಡಿದ್ರಲ್ಲ ಘಟನೆ, ಒಬ್ಬರು ಹೊಡೆದಿರೋದ ಮೂರು ಹೊಡೆದ್ರೆ ಏನಾದ್ರು ಅನಿಸುತ್ತೆ?
ಇಲ್ಲ, ಆ ರೀತಿ ಹೇಳೋಕ್ಕಾಗಲ್ಲ ನಮಗೆ. ತನಿಖೆಯಲ್ಲಿ ನಾವು ಡೀಟೇಲಾಗಿ ಹೋಗಿಂದ ಗೊತ್ತಾಗೋದು. ಅದರಲ್ಲಿ
ಡಾಗ್ ಸ್ಕ್ವಾಡ್ರಿಂದ ಏನಾದರೂ ಇನ್ಫಾರ್ಮೇಷನ್ ಸಿಕ್ತು?
ಡಾಕ್ಸ್ಕೊಂಡು ಓನ್ಲಿ ಮೂಮೆಂಟ್ ಗೊತ್ತಾಗುತ್ತೆ, ಆ ಕಡೆ ಹೋಗಿರ್ಬೋದು ಅಂತ ತಿಳ್ಕೊಂಡು ಅದನ್ನ ಫಾಲೋ ಅಪ್ ಮಾಡ್ತಿದ್ವಿ.
ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ರು.
ಬಟ್ ಅವ್ರು ಹಿತ್ತಲ ಬಾಗಿಲಿಂದ ಹೋಗ್ಯಾರ ಅಂತ ಹೇಳ್ತಾ ಇದ್ದಾರೆ.
ಡೋರ್ ಓಪನ್ ಇತ್ತು ಸರ್?
ಡೋರ್, ಹಿಂದಿನ ಡೋರ್ ಓಪನ್ ಇತ್ತು ಸರ್, ಅಲ್ಲಿಂದನೇ ಹೋಗಿದ್ದು.
ಹಾಂ, ಅಲ್ಲ, ಅದೇ ಅಲ್ಲ, ಅದು ಸಂಬಂಧಪಟ್ಟಂಗೆ ನಾವು ತನಿಖೆಯಲ್ಲಿ ಡೀಟೇಲಾಗಿ ಹೋಗ್ತೀವಿ.
ಚಪ್ಪಲಿ ಬಿಟ್ಟು ಹೋಗಿದ್ದಾರೆ ಅವರು.
ಈಗಲೇ ಆ ಕಡೆ ಹೋಗಿದ್ದಾರೆ ಈ ಕಡೆ ಹೋಗಿದ್ರೆ ನಾವು ಫೈನಲ್ ಹೇಳೋಕ್ಕಾಗಲ್ಲ. ಮೂಮೆಂಟ್ ಹಿಂದಿನ ಡೋರ್ ಅಂತ ಓಪನ್ ಇದೆ, ಅದು ಚೆಕ್ ಮಾಡ್ತಾಯಿದ್ದೆ ಅಷ್ಟೆ.
ಎಲ್ಲ CCTV footage ಏನಾದ್ರು?
ಈಗಲೇ ನಮಗೆ ನಾವು ಫುಟೇಜ್ನ ಫಾಲೋ ಅಪ್ ಮಾಡ್ತಾಯಿದ್ದೀವಿ. ಎರಡು ಕ್ಯಾಮ್ರಾದೆಲ್ಲ ಚೆಕ್ ಮಾಡೋಕೆ ಹೇಳಿದ್ದೀವಿ, ಅದು ತೊಗೊಂಡು ಫಾಲೋ ಅಪ್ ಮಾಡ್ತೀವಿ.
ಆ ಬಿಸ್ನೆಸ್ ಎಲ್ಲ ಹೇಗೆ ಇರ್ತಿತ್ತು ಏನಂತ?
ಮಿಸಸ್ ಏನು ಮಾಡ್ತಾ ಇದ್ದಾರೆ?
ಮಿಸಸ್ ಟೀಚರ್ ಅಂತ ಕೆಲಸ ಮಾಡ್ತಾರೆ, ಇಲ್ಲಿ ಪ್ರೈವೇಟ್ ಸ್ಕೂಲ್ ಟೀಚರ್ ಕೆಲಸ ಮಾಡ್ತಾರೆ.
ಇವ್ರು ಏನು ಮಾಡ್ತಾ ಇದ್ದಾರೆ ಸರ್?
ಇವರು ಲ್ಯಾಂಡ್ ಬಿಸ್ನೆಸ್ ಇದು ಅಂತ ಹೇಳ್ತಾರೆ. ಡೀಟೇಲ್ ಅಲ್ಲಿ ತೊಗೋಕೆ ಮಾಹಿತಿ ನಾವು. ಓಕೆ.
ಸರಿ.